Hi everyone, welcome back J R Creations. ಇವತ್ತು ಕಲೆಕ್ಷನ್ಸು ಕಾಟನ್ ಸಿಲ್ಕ್ ಫ್ಯಾಬ್ರಿಕ್ ಆಗಿರುತ್ತೆ, ವಾಷಬಲ್ ಇರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ವ್ಯಾರಂಟಿ ಇರುತ್ತೆ. ಇದು ಪ್ಯೂರ್ ಕಾಟನ್ ಅಲ್ಲ, ಕಾಟನ್ ಸಿಲ್ಕ್ ಮಿಕ್ಸ್ ಇದೆ. ಸೊ ಅದರಿಂದ ನಿಮಗೆ ವಿತೌಟ್ ಐರನ್ ವೇರ್ ಮಾಡ್ಬೋದು, ತುಂಬಾ ಕಂಫರ್ಟ್ ಆಗಿರುತ್ತೆ ಸ್ಯಾರಿ ಎಲ್ಲಾನು. ಇವತ್ತು ಕಲೆಕ್ಷನ್ಸ್ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. No cash on delivery, only online payment ಮಾತ್ರ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆದರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ nine double six three four five two eight one nine ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. ಮತ್ತೆ ಟೆಲಿಗ್ರಾಮ್ ಚ ಲಿಂಕ್ ಕೊಟ್ಟಿರ್ತೀನಿ ನನ್ನ ಚಾನಲ್ದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ನೀವು ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನೀವು ಅದಕ್ಕೆ ಜಾಯಿನ್ ಆಗ್ಬೋದು. ಜಾಯಿನ್ ಆದರೆ ನಾನು ಸ್ಯಾರೀಸ್ ಫೋಟೋಸ್ ಎಲ್ಲ, ರಿಯಲ್ ಪಿಕ್ಸ್ ಎಲ್ಲ ನಾನು ಅದರಲ್ಲಿ ಸೆಂಡ್ ಮಾಡಿರ್ತೀನಿ. ನೀವು ಸೆಲೆಕ್ಷನ್ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಈಗ ಕಲೆಕ್ಷನ್ ನಾನು ಒನ್ ಬೈ ಒನ್ ತೋರಿಸ್ತೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಚಾನಲ್ ಇದೆ, ಆ ಇನ್ಸ್ಟಾಗ್ರಾಮಲ್ಲೂ ನೀವು ಫಾಲೋ ಮಾಡ್ಬೋದು. ಈಗ ಕಲರ್ಸ್ ನಾನು ಒನ್ ಬೈ ಒನ್ ತೋರಿಸ್ತೀನಿ ನೋಡಿ. ಫಸ್ಟ್ ಒನ್ ಇದು ಮೆಹಂದಿ ಗ್ರೀನ್ಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನು. ಎಲ್ಲ ಸ್ಯಾರೀಸು ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಇದೆ. ಇದಂತೂ ಆಲ್ ಓವರು ಹ್ಯಾಂಡ್ ಪ್ರಿಂಟೆಡ್ ಎಲ್ಲ ಬರುತ್ತೆ. ಇದು ಪ್ರಿಂಟ್ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಹ್ಯಾಂಡ್ ಪ್ರಿಂಟೆಡ್ ಸ್ಯಾರೀಸ್ ಇವೆಲ್ಲ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಬುಟಾಸ್ ಬಂದಿರುತ್ತೆ ನೋಡಿ. ಫ್ರಿಲ್ಸು ಅಷ್ಟೇ ಕಂಫರ್ಟ್ ಆಗಿದೆ ವೇರ್ ಮಾಡೋದಕ್ಕೆ. ಸಿಕ್ಸ್ ಅಂಡ್ ಹಾಫ್ ಕಟ್ ಬರುತ್ತೆ ಸ್ಯಾರಿ ಲೆಂತು. ಮತ್ತೆ ಬಾರ್ಡರು ಈ ತರ ಬೆಂಟೆಕ್ಸ್ ಬಾರ್ಡರ್ ತರ ಬಂದಿದೆ ನೋಡಿ. ಬ್ಲ್ಯಾಕ್ ಕಲರ್ ಮೇಲೆ ಗೋಲ್ಡನ್ ಕಲರ್ ಜರಿ, ಮತ್ತೆ ಇದೆಲ್ಲ ಹ್ಯಾಂಡ್ ಪ್ರಿಂಟೆಡ್ ನೋಡಿ. ನಿಮಗೆ ಕ್ಲೋಸಪ್ ಇಂದ ತೋರಿಸ್ತಿದ್ದೀನಿ, ಯಾವುದನ್ನು ಪ್ರಿಂಟ್ ಹೋಗೋದಿಲ್ಲ, ತುಂಬ ಕ ಗ್ಯಾರಂಟಿ ಆಗಿದೆ ಇದು ಕ್ವಾಲಿಟಿ. ಮತ್ತೆ ಪಲ್ಲು ಈ ಥರ ಬ್ಲ್ಯಾಕ್ ಮೇಲೆ ಕ್ರೀಮ್ ಕಲರಲ್ಲಿ ಹ್ಯಾಂಡ್ ಪ್ರಿಂಟೆಡ್ ಬಂದಿದೆ ನೋಡಿ. ಅದಕ್ಕೆ ನಾನು ಹೇಳ್ತಿರೋದು ಇದೆಲ್ಲ ಹ್ಯಾಂಡ್ ಪ್ರಿಂಟೆಡ್ ಸ್ಯಾರೀಸ್ ಅಂತ. ಮತ್ತೆ ಇದಕ್ಕೆ ಬ್ಲೌಸ್ ಬಂದು ಬ್ಲ್ಯಾಕ್ ಕಲರ್ ಬಂದಿದೆ, ಬೋತ್ ಸೈಡು ಬಾರ್ಡರ್ಸ್ ಬಂದಿರುತ್ತೆ. ನಾನು ನೆಕ್ಸ್ಟ್ ಸ್ಯಾರಿಯಲ್ಲಿ ತೋರಿಸ್ತೀನಿ. ಈ ಮೆಹಂದಿ ಗ್ರೀನ್ಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಈಗ ಈ ಸ್ಯಾರಿ ಪ್ರೈಸ್ ಬಂದು ಆಫರ್ ಅಲ್ಲಿ ಕೊಡ್ತಿರೋದು. ಇದು ಆಕ್ಚುಲಿ ಪ್ರೈಸ್ ತ್ರಿಬಲ್ ನೈನ್ ಇದೆ ಎಂ ಆರ್ ಪಿ ಪ್ರೈಸು. ನಾವು ನಿಮಗೆ ವರಮಹಾಲಕ್ಷ್ಮಿ ಆಫರ್ ಅಲ್ಲಿ ಮತ್ತೆ ಆಷಾಢ ಸೇಲ್ ಆಫರ್ ಅಲ್ಲಿ ಕೊಡ್ತಿರೋದು ಓನ್ಲಿ ಏಯ್ಟ್ ಡಬಲ್ ನೈನ್ ಇದೆ. ಮತ್ತೆ ಫ್ರೀ ಶಿಪ್ಪಿಂಗು ಇದೆ. ಇಷ್ಟು ರೀಸನಬಲ್ ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ ಸಿಗೋದಿಲ್ಲ. ಕ್ವಾಲಿಟಿ ವೈಸ್ ಆಗಲಿ ಕಲರ್ಸ್ ಆಗಲಿ ತುಂಬಾ ಚೆನ್ನಾಗಿದೆ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಈಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ ನೋಡಿ. ಇದು ಹನಿ ಕಲರು, ಗೋಲ್ಡನ್ ಕಲರು. ಹನಿ ಕಲರ್ಗೆ ವೈನ್ ಕಲರ್ ಬಂದಿದೆ ನೋಡಿ. ಇದು ಮಾಡಲ್ ವೇರ್ ಮಾಡಿರೋ ತರಾನೇ ಇರುತ್ತೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ನೋಡಿ, ಇದು ಸ್ಯಾರಿ ನಾನು ಓಪನ್ ವ್ಯೂ ಅಲ್ಲಿ ತೋರಿಸ್ತಿದ್ದೀನಿ ನಿಮಗೆ. ಬ್ಲೌಸ್ ಇದರಲ್ಲಿ ಸ್ಯಾರಿಯಲ್ಲಿ ತೋರಿಸ್ತೀನಿ. ಆಲ್ ಓವರ್ ಸ್ಯಾರಿನೂ ಇದೇ ತರ ಹ್ಯಾಂಡ್ ಪ್ರಿಂಟೆಡ್ ಬಂದಿರುತ್ತೆ. ಬೋತ್ ಸೈಡು ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ. ನೋಡಿ, ಪಲ್ಲು ಈ ತರ ಬಂದಿದೆ ಹ್ಯಾಂಡ್ ಪ್ರಿಂಟೆಡ್ ಅಲ್ಲಿ, ಕ್ರೀಮ್ ಕಲರ್ ಅಲ್ಲಿ ವೈನ್ ಕಲರ್ ಮೇಲೆ. ಮತ್ತೆ ನೋಡಿ, ಈ ಸ್ಯಾರಿಗೆ ಬ್ಲೌಸ್ ಈ ತರ ಬಂದಿದೆ. ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ. ಕಲರ್ ಕಾಂಬಿನೇಷನ್ಸ್ ಎಲ್ಲಾನು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಮಸ್ಟರ್ಡ್ಗೆ ಒಂಥರ ಹನಿ ಕಲರ್ಗೆ ವೈನ್ ಕಲರ್ ಕಾಂಬಿನೇಷನ್. ನೋಡಿ, ಇದು ನೆಕ್ಸ್ಟ್ ಕಲರ್ ಸಿ ಗ್ರೀನ್ಗೆ ಸ್ನಫ್ ಕಲರ್ ಇದೆ. ಇದು ಮಾಡೆಲ್ ವೇರ್ ಮಾಡಿದಾರಲ್ಲ, ಅದೇ ತರ ಇದೆ ನೋಡಿ. ಸ್ಯಾರಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಯಾರಾದ್ರೂ ನೋಡಿದ್ರೆ ಇದು ಪ್ಯೂರ್ ಕಾಟನ್ ತರಾನೇ ಅನ್ಸುತ್ತೆ, ಬಟ್ ಸಿಲ್ಕ್ ಮಿಕ್ಸ್ ಇದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸಿ ಗ್ರೀನ್ಗೆ ಸ್ನಫ್ ಕಲರು. ಆಲ್ ಓವರ್ ಸ್ಯಾರಿನೂ ನಾನು ವೇರ್ ಮಾಡಿರೋ ತರಾನೇ ಇದೆ. ಪಲ್ಲು ಈ ತರ ಬರುತ್ತೆ ನೋಡಿ. ನಿಮ್ಗೆ ಪಿಕ್ ಅಲ್ಲಿ ರಿಯಲ್ ಪಿಕ್ ಇದು ಎಲ್ಲ ಗೊತ್ತಾಗುತ್ತೆ ಯಾವ ತರ ಇದೆ ಅಂತ. ಸಿ ಗ್ರೀನ್ಗೆ ಸ್ನಫ್ ಕಲರ್ ಕಾಂಬಿನೇಷನ್. ನೆಕ್ಸ್ಟ್ ಇದು ಸ್ಕೈ ಬ್ಲೂಗೆ ಪರ್ಪಲ್ ಕಲರ್ ಕಾಂಬಿನೇಷನ್. ಎಲ್ಲ ಕಲರ್ಸ್ ಇವತ್ತು ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಯಾವ ಕಲರ್ ತಗೋಬೇಕು ಅಂತ ಕನ್ಫ್ಯೂಷನ್ ಆಗೋ ತರ ಇದೆ ಕಲರ್ಸ್. ನೋಡಿ, ಸ್ಕೈ ಬ್ಲೂಗೆ ಪರ್ಪಲ್ ಕಲರು ಮಾಡೆಲ್ ವೇರ್ ಮಾಡಿರೋ ತರಾನೇ ಇರುತ್ತೆ. ಆಲ್ ಓವರ್ ಸ್ಯಾರಿನೂ ನೋಡಿ, ಪಲ್ಲು ಈ ತರ ಬರುತ್ತೆ. ಎಲ್ಲಾನು ಹ್ಯಾಂಡ್ ಪ್ರಿಂಟೆಡ್ ಸ್ಯಾರೀಸು, ಪ್ರಿಂಟ್ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ನೆಕ್ಸ್ಟ್ ಇದು ಮೆರೂನ್ಗೆ ಪಿಕಾಕ್ ಬ್ಲೂ ಕಲರು. ನಾನು ರೆಫರೆನ್ಸ್ ಪಿಕ್ ತೋರಿಸ್ತಿದ್ದೀನಿ. ಎಲ್ಲ ಸ್ಯಾರೀಸು ಓಪನ್ ಮಾಡ್ತಿಲ್ಲ, ಸೊ ಅದಕ್ಕೆ ನಾನು ಇವತ್ತು ರೆಫರೆನ್ಸ್ ಪಿಕ್ ತೋರಿಸ್ತಿರೋದು. ಮೆರೂನ್ಗೆ ಪಿಕಾಕ್ ಬ್ಲೂ ಕಲರು ನೋಡಿ, ಎಲ್ಲ ವೇರ್ ಮಾಡಿ ಮಾಡಲ್ ವೇರ್ ಮಾಡಿರೋ ತರಾನೇ ಇರುತ್ತೆ ಆಲ್ ಓವರ್ ಸ್ಯಾರಿನೂ. ಮೆರೂನ್ಗೆ ಪಿಕಾಕ್ ಬ್ಲೂ ಕಲರ್. ನೆಕ್ಸ್ಟ್ ಇದು ಪಿಂಕ್ಗೆ ನ್ಯಾವಿ ಬ್ಲೂ ಕಲರ್ ಬಾರ್ಡರ್ ಬಂದಿದೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಪಿಂಕ್ಗೆ ನ್ಯಾವಿ ಬ್ಲೂ ಕಲರು ನೋಡಿ, ರೆಫರೆನ್ಸ್ ಪಿಕ್ ಇಲ್ಲಿದೆ. ಸೇಮ್ ಇದೇ ತರ ಇರುತ್ತೆ ಆಲ್ ಓವರ್ ಸ್ಯಾರಿನೂ. ಪಲ್ಲು ಈ ತರ ನೇವಿ ಬ್ಲೂ ಕಲರ್ ಅಲ್ಲಿ ಹ್ಯಾಂಡ್ ಪ್ರಿಂಟೆಡ್ ಬಂದಿರುತ್ತೆ. ಇದು ನಾನು ವೇರ್ ಮಾಡಿರೋ ಸ್ಯಾರಿದು ಇದು ರೆಫರೆನ್ಸ್ ಪಿಕ್ ನೋಡಿ. ಬ್ಲ್ಯಾಕ್ ಕಲರ್ ಬ್ಲೌಸು ಇದರಲ್ಲಿ ಗೊತ್ತಾಗ್ತಿದೆ ನಿಮ್ಗೆ, ಈ ತರ ಬಂದಿರುತ್ತೆ ಬ್ಲೌಸು. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ. ಕಲರ್ಸ್ ಕಾಟನ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ ಇದೆಲ್ಲ. ಫ್ಯಾಬ್ರಿಕ್ ಕಲರ್ಸ್ ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದರ ಪ್ರೈಸ್ ಬಂದು M R P price triple nine ಇದೆ. ಆಫರ್ ಅಲ್ಲಿ ನಾವು ಕೊಡ್ತಿರೋದು ಓನ್ಲಿ ಏಯ್ಟ್ ಡಬಲ್ ನೈನ್ ಮತ್ತೆ ಫ್ರೀ ಶಿಪ್ಪಿಂಗ್ ಅವೈಲಬಲ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇರುತ್ತೆ, ಅಥವಾ back side nine double six three four five two eight one nine number ಇರುತ್ತೆ. ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.